ನೀವು ನೋಡ್ತಿದ್ದೀರಾ T V forty six news Kannada, ನಾನು ಮೇಘನಾ ಲೋಕೇಶ್. ಒತ್ತುವರಿ ಮಾಡಿರುವ ಜಂಬರಡಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಒಂಬತ್ತರ ಸರ್ಕಾರಿ ಗೋಮಾಳ ಭೂಮಿಯನ್ನು ತೆರವುಗೊಳಿಸಿ ಮದನಾಪುರ ಗ್ರಾಮಸ್ಥರಿಗೆ ನಿವೇಶನಕ್ಕಾಗಿ ಕಾಯ್ದಿರಿಸಬೇಕೆಂದು ಮದನಾಪುರ ಗ್ರಾಮದ ಮುಖಂಡ ಲಕ್ಷ್ಮಣ್ ಒತ್ತಾಯಿಸಿದ್ದಾರೆ.
ಸಕಲೇಶಪುರ ತಾಲೂಕು ಆನ್ಬಳ್ ಹೋಬಳಿಯ ಮದನಾಪುರ ಹಾದಿಗೆ ಗ್ರಾಮದ ಗ್ರಾಮಸ್ಥರು ಸೋಮವಾರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಜಂಬರಡಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಒಂಬತ್ತರಲ್ಲಿ ಇರುವ ಇಪ್ಪತ್ತೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಗೋಮಾಳ ಜಮೀನನ್ನು ಅಕ್ರಮವಾಗಿ ಬಳಸುತ್ತಿರುವ ವ್ಯಕ್ತಿಗಳಿಂದ ತೆರವುಗೊಳಿಸಿ ಗ್ರಾಮದ ಜನರ ವಸತಿ ಹಾಗೂ ಇತರೆ ಅಭಿವೃದ್ಧಿಗೆ ಮೀಸಲಿಡುವಂತೆ ಗ್ರಾಮದ ಮುಖಂಡ ಲಕ್ಷ್ಮಣ್ ಅಧಿಕಾರಿಗಳಲ್ಲಿ ಒತ್ತಾಯಿಸಿದ್ದಾರೆ. ಮದನಪುರ ಗ್ರಾಮದ ಈ ಪ್ರದೇಶದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗದ ನೂರಕ್ಕೂ ಹೆಚ್ಚು ಕುಟುಂಬಗಳು ವಾಸವಿದ್ದು, ಹೆಚ್ಚಿನವರು ಕೂಲಿ ಕಾರ್ಮಿಕರಾಗಿದ್ದಾರೆ. ಇವರುಗಳು ವಾಸಿಸಲು ಜಾಗವಿಲ್ಲದೆ ಒಂದೇ ಮನೆಯಲ್ಲಿ ಹಲವು ಕುಟುಂಬಗಳು ಬದುಕುತ್ತಿದ್ದಾರೆ ಎಂದು ತಿಳಿಸಿದ ಅವರ ಜೊತೆಗೆ ತಮ್ಮ ಜಾನುವಾರುಗಳಿಗೆ ಮೇಯಲು ಸ್ಥಳವಿಲ್ಲದೆ ಸಮಸ್ಯೆ ಎದುರಿಸುತ್ತಿದ್ದಾರೆ. ಗ್ರಾಮದ ಅಭಿವೃದ್ಧಿಗೆ ಮುಂದೆ ಸಮುದಾಯ ಭವನ, ಶಾಲೆ, ಆಸ್ಪತ್ರೆ, ಕಚೇರಿ ಕಟ್ಟಡ ನಿರ್ಮಾಣಕ್ಕೂ ಸ್ಥಳದ ಅಗತ್ಯವಿರುವುದರಿಂದ ಈ ಸರ್ಕಾರಿ ಜಮೀನು ಗ್ರಾಮಸ್ಥರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಮೀಸಲಿರಿಸಬೇಕೆಂದು ಆಗ್ರಹಿಸಿದ್ದಾರೆ. ಗ್ರಾಮಸ್ಥರ ಪ್ರಕಾರ ಈ ಜಮೀನನ್ನು ಶಿವರಾಜು ಬಿನ್ ಹೊನ್ನಯ್ಯ, ಯೋಗೇಶ್ ಬಿನ್ ಈರಯ್ಯ, ಪ್ರವೀಣ್ ಬಿನ್ ಅಮ್ಮಣ್ಣ, ಪ್ರತಾಪ್ ಬಿನ್ ಲೋಕೇಶ್, ಸಿದ್ದಲಿಂಗಯ್ಯ ಮಾಸ್ಟರ್, ಗಣೇಶ್ ಬಿನ್ ದ್ಯಾವಯ್ಯ, ಗೌರೀಶ್ ಬಿನ್ ಬಿಳಿಯಯ್ಯ, ಮಹೇಶ್, ಸುರೇಶ್, ಪ್ರಸನ್ನ ಕುಮಾರ್ ಎಂಬುವರು ಅಕ್ರಮವಾಗಿ ಬೇಲಿ ಹಾಕಿಕೊಂಡು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇವರು ಸಾರ್ವಜನಿಕರ ಬಳಿಗೆ ಜಮೀನನ್ನು ತಮ್ಮ ಹಿತಾಸಕ್ತಿಗೆ ಬಳಸುತ್ತಿದ್ದಾರೆ ಎಂದರು. ನಂತರ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಲ್ಲೇಶ್ ಮಾತನಾಡುತ್ತಾ, ಕಂದಾಯ ಇಲಾಖೆ ಮುಂದೆ ಈ ಹಿಂದೆ ಹಲವು ಮನವಿಗಳು ಸಲ್ಲಿಸಲಾಗಿದ್ದು, ತಹಶೀಲ್ದಾರರು ಸ್ಥಳ ಪರಿಶೀಲನೆ ಮಾಡಿ ನಕ್ಷೆ ತಯಾರಿಸುವವರೆಗೆ ಪ್ರಗತಿ ಕಂಡು ಬಂದರೂ ಇದುವರೆಗೆ ಯಾವುದೇ ತೆರವು ಕಾರ್ಯವೈಖರಿ ನಡೆದಿರುವುದಿಲ್ಲವೆಂದು ಆರೋಪಿಸಿದರು. ಈ ಜಮೀನಿನಲ್ಲಿ ನಿವೇಶನ ನೀಡುವುದಾಗಿ ಹೇಳಿ ಕೆಲವರು ಗ್ರಾಮಸ್ಥರಿಂದ ಪ್ರತಿ ಮನೆಯಿಂದ ಸಾವಿರದಷ್ಟು ಹಣ ಪಡೆದು ಸಂಗ್ರಹಿಸಿ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂಬ ಗಂಭೀರ ಆರೋಪ ಮಾಡಿರುವುದು ಸುಳ್ಳು ಎಂದರು. ಗ್ರಾಮದ ಅಭಿವೃದ್ಧಿಗೆ ಮತ್ತು ಜನಸಾಮಾನ್ಯರ ಹಿತದೃಷ್ಟಿಯಿಂದ ಈ ಸರ್ಕಾರಿ ಜಮೀನನ್ನು ಶೀಘ್ರ ತೆರವುಗೊಳಿಸಿ ವಸತಿ, ಜಾನುವಾರು ಮೇವು, ಶಾಲೆ, ಆಸ್ಪತ್ರೆ ಮತ್ತು ಇತರೆ ಸಾರ್ವಜನಿಕ ಹಿತಾಸಕ್ತಿಯ ಯೋಜನೆಗಳಿಗೆ ಬಳಸಿಕೊಳ್ಳುವಂತೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಮನವಿ ಮಾಡಿದ್ವಿ, ಇವಾಗೂ ಲೆಟರ್ ಕೊಟ್ಟಿದ್ದೀವಿ. ನಮಗೆ ಮನೆ ಇಲ್ಲ, ಗುಂಪು ಮನೆಗಳಿಗೆ ಮನೆ ತುಂಬ ತೊಂದರೆ ಇದೆ, ಮನೆ ಮಾಡಿಕೊಡ್ಬೇಕು ಅಂತೇಳಿ ನಾವು ತೊಂದರೆ ಆಗಿದೆ ನಮಗೆ ಅಂತೇಳಿ ಎಲ್ಲ ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ಗುಂಪು ಮನೆಗೊಂದು ಅವಕಾಶ ಇಲ್ಲಿದೆ ಅಂತೇಳಿ ನಮ್ಗೆ ತಿಳಿದು ಬಂದಾಗ ಅಷ್ಟರೊಳಗೆ ಇವರೆಲ್ಲ ಬೇಲಿ ಎಲ್ಲ ಹಾಕೊಂಡು ಸುಮ್ಮನೆ ತೊಂದರೆ ಆಯಿತು. ಯಾರ ಉದ್ದೇಶಪೂರ್ವಕವಾಗಿ ನಾವು ಅಲ್ಲಿಗೆ ತೊಂದರೆ ಕೊಡ್ತಾ ಇಲ್ಲ ಯಾರಿಗೂ. ಇವ್ರು ಅವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತಿದೆ ನಮಗೆ ತೊಂದರೆ ಆಗಿದೆ, ಇಲ್ಲಿ ಮನೆ ಕಟ್ಟೋಕ್ಕೆ ಜಾಗ ಇಲ್ಲ, ಇದರಿಂದ ಅನುಕೂಲ ಬೇಕು ಅಂತ ಎಲ್ರಿಗೂ ಗೊತ್ತಿದೆ. ಗೊತ್ತಿದ್ದು ಗೊತ್ತಿದ್ದು ಎಲ್ಲರೂ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ನಮ್ಮ ನಾವು ಮನೆ ಮನೆ ಹೇಳ್ಕೊಂತ ಇದ್ದೀವಿ. ಅವ್ರಿಗೆ ಏನು ಹಿಡುವಳಿ ಜಾಗ ಇದೆ ಅದ್ರ ಜೊತೆಗೆ ಒಂದೊಂದು ಎಕರೆ ಬಿಟ್ಟು ಬಾಕಿ ಇರೋಂಥದ್ದು ಗೌರ್ಮೆಂಟ್ ಲ್ಯಾಂಡ್ ಏನು ಜಾಗ ಇದೆ ಅದನ್ನೆಲ್ಲ ಸೇರಿ ಒಟ್ಟಿಗೆ ನಾವು ಊರವರಿಗೆ ಒಂದು ಅನುಕೂಲ ಮಾಡಿಕೊಡೋಣ ಅಂತ ಹೇಳ್ತಾ, ಇದೇ ವಿಚಾರವಾಗಿ ಅಧಿಕಾರಿಗಳು ಇದು ನ್ಯಾಯ ಏನಿದೆ ಅದ್ರ ಪರವಾಗಿ ಕೆಲಸ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ನಿಮ್ಮ ಮುಖಾಂತರ ಅದನ್ನು ತಿಳಿಸ್ತಾ ಇದ್ದೀನಿ.
ಯಾವುದೇ ಒಂದು ಸಾವಿರ ಇಸ್ಕೊಂಡು ಪ್ರೆಸ್ ಒಂದು ಸಾವಿರ ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಒಂದು ಸೈಟ್ ಕೊಡ್ತೀವಂತ ಸುಳ್ಳು ಸುಳ್ಳಾಗಿ ಹೇಳ್ತಾರೆ. ನಾವು ನಮ್ಮ ಖರ್ಚು ವೆಚ್ಚಕ್ಕೆ ನಾವು ಈಗ ಏನು ಬಂದಿದ್ದೀವಿ, ಇಲ್ಲೊಂದು ಹತ್ತು ನೋಡಿ ನಿಮಗೆ ಕಾಣಂಗೆ ಒಂದು ಐವತ್ತು ಜನ ಬಂದಿದ್ವಿ. ನಮ್ಮ ಖರ್ಚು ವೆಚ್ಚ ಪೇಪರ್ ಅದು ಇದು ಮತ್ತು ನಾವು ಒಂದು ಕಾಫಿ ತಿಂಡಿ ಇದಕ್ಕೆ ನಾವು ಯಾವುದಾದ್ರು ಒಂದು ಇರುತ್ತಾ ಇಲ್ವಾ, ನಾವು ನಾವು ಹಾಕೋಣ ಅಂತ ನಾವು ಒಂದೊಂದು ಸಾವಿರ ರೂಪಾಯಿ ಹಾಕೊಂಡಿದ್ದೀವಿ. ಈ ಉದ್ದೇಶಗಳು ಇಲ್ಲಿ ಪಕ್ಕದವ್ರು ಹೇಳ್ತಾರೆ, ನಾವು ಯಾವುದು ಇದು ಸುಳ್ಳು ವದಂತಿ, ಅವ್ರ ಹತ್ರ ಏನು ದುಡ್ಡು ಇಸ್ಕೊಂಡಿದ್ದಿಲ್ಲ. ದಯವಿಟ್ಟು ನಮಗೆ ನೀವು ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಮ ಗ್ರಾಮದಲ್ಲಿ ಇರುವಂಥ ಸೆಕ್ಷನ್ ಫೋರ್ ಆಗಿರೋದ್ರಿಂದ ಕಾಲಕ್ರಮೇಣ ಅದು ಏನಾಗುತ್ತೋ ನಮ್ಗೆ ಗೊತ್ತಿಲ್ಲ. ಹಂಗಾಗಿ ಮುಂದಾದ ಯೋಚನೆ ಮಾಡಿ ಇಪ್ಪತ್ತೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಜಮೀನು ಇರೋದ್ರಿಂದ ಇದು ನಮ್ಮ ಗ್ರಾಮಕ್ಕೆ ಅನುಕೂಲ ಆಗುತ್ತೆ ಅನ್ನೋ ರೀತಿಯಲ್ಲಿ ನಾವು ಒಂದು ಯೋಚನೆ ಮಾಡಿ ನಾವು ಈಗಾಗಲೇ ತಹಸೀಲ್ದಾರ್ ಅವರಿಗೆಲ್ಲ ದೂರು ಕೊಟ್ಟು ಈ ಒಂದು ಹೋರಾಟದಲ್ಲಿದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಎಂಜಿ ರವಿ, ಲಕ್ಷ್ಮಣ್, ಪ್ರಕಾಶ್, ಎಂಇ ರಮೇಶ್ ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.
You are watching T V forty-six News Kannada.